ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, ಗುಡ್ ಮಾರ್ನಿಂಗ್. ನೋಡ್ರಿ, ನಾನು ಇವಾಗ ಲಾಗ್ ಸ್ಟಾರ್ಟ್ ಮಾಡೀನು. ಟೈಮ್ ಎಂಟು ಗಂಟೆ ಆಗಕ್ಕೆ ಬಂದೈತ್ರಿ. ಅಂಗಡಿಗೆ ಹೋಗ್ಬೇಕಂತೇಳಿ ಬಟ್ಟಿನೂ ತುಂಬಿಟ್ಟು ನೋಡ್ರಿ ಬಕೆಟ್ ಒಳಗಡೆ. ಅವು ಮೆಣಸಿನ್ಕಾಯಿ ತೊಗೊಂಡು ಹೊಂಟೀನಿ ರೀ, ಅಲ್ಲೇ ಹಸನ್ ಮಾಡ್ಬೇಕಂತೇಳಿ. ನೋಡ್ರಿ ಹೆಂಗೈತ್ರಿ, ಎಂಟು ಗಂಟೆ ಆಗಕ್ಕೆ ಬಂದೈತ್ರಿ. ನಮ್ಮ ಅರುಣ ಇವತ್ತು ಅಂಗಡಿಗೆ ಹೋಗಿಲ್ಲ ರೀ, ಅವ ಸ್ಕೂಲ್ ನಿನ್ನೆ ಬಸ್ ತಪ್ಪಿಸ್ಕೋತಿದ್ರಿ, ಅದ್ರ ದಶಿಂದ ಲೇಟ್ ಆಗಾಕತ್ತೈತ್ರಿ. ಈಗ ಕಬ್ಬಿನ ಸೀಸನ್ ಮುಗೀತ್ರಲ್ಲೇ, ಹೇಳೋದು ಒಂದು ಸ್ವಲ್ಪ ಲೇಟ್ ಮಾಡೀನಿ ರೀ, ಐದು ಗಂಟೆಗೆ ಎದ್ದೀನಿ ರೀ. ಕೆಲಸ ಮಾಡಕ್ಕೆ ಒಂದು ಸಲ ಒಂದೊಂದು ಥರ ಇದು ಆಗಾಕತ್ತೈತೆ ಬಿಟ್ಟೈತ್ರಿ. ದಿನ ಡೈಲಿ ರುಟೀನ್ ಇದ್ರನ ಇದು ನೋಡ್ರಿ. ರೊಟ್ಟಿ ಮಾಡಿದೆ ರೀ ಒಲೆ ಮ್ಯಾಗ ರೊಟ್ಟಿ ಮಾಡೀನಿ ರೀ. ಅದು ನಿನ್ನೆ ತೊಗೊಂಬಂದಿದ್ದು ಕ್ಯಾಬೇಜ್ ಗಡ್ಡಿ ಹೋಳಿ ತಪ್ಲ ಸುಮ್ಮನೆ ಇಲ್ಲೇ ಒಗ್ದು ನೋಡ್ರಿ. ಕ್ಯಾಬೇಜ್ ಗಡ್ಡಿ ಹೋಳಿ ಪಲ್ಯ ಮಾಡಿದೆ ರೀ. ಪಲ್ಯ ಮಾಡಿ ಇವನ್ನೆಲ್ಲ ಮಸಾಲೆ ಇಲ್ಲಿ ಇಟ್ಟೀನಿ ರೀ. ಬೆಳ್ಳುಳ್ಳಿನ ಹಸನ್ ಮಾಡ್ಕೋಬೇಕ್ರಿ, ಹಸನ್ ಮಾಡ್ಕೋಬೇಕ್ರಿ. ದ್ರಾಕ್ಷಿ ಕೊಟ್ಟಾರ ನೋಡ್ರಿ ನಮ್ಮ ಮನೆಯವ್ರು ತೊಗೊಂಬಂದಾರಿ ಹೊಲ್ದಾನವರು. ಉಳ್ಳಾಗಡ್ಡಿ ಅದಾವ್ರಿ, ಉಳ್ಳಾಗಡ್ಡಿ ಅಂತ ತಂದಿಲ್ರಿ, ಅವನ್ನ ಹಸನ್ ಮಾಡ್ತೀನಿ ರೀ ಉಳ್ಳಾಗಡ್ಡಿ. ಬರ್ರಿ ಸ್ನೇಹಿತರೆ, ಇವತ್ತಿನ ರುಟೀನ್ ಹೆಂಗೆ ಹೋಕತಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಹೊಸದಾಗಿ ಯಾರು ಚಾನಲ್ ನೋಡಾಕ್ತೀರಿ ಸಬ್ಸ್ಕ್ರೈಬ್ ಮಾಡ್ಕೋರಿ. ಬುತ್ತಿ ಸುದ್ನಿ ಕಟ್ಟಿಟ್ಟಿ ನೋಡ್ರಿ, ಇಲ್ಲಿ ಬುತ್ತಿ ಕಟ್ಟಿಟ್ಟಿನಿ ರೀ ಹೋಗ್ಬೇಕಂತೇಳಿ. ಎಲ್ಲ ಆ ಕಡೆ ತೊಗೊಂಡು ಹೋಗ್ಬಿಡ್ತೀನಿ ರೀ, ಇಲ್ಲಿ ಲೇಟ್ ಆಗಿಬಿಡ್ತೈತ್ರಿ. ಬರ್ರಿ ಅಲ್ಲಿ ಹೋಗಿ ಅಲ್ಲಿದೆಲ್ಲ ಹಸನ್ ಮಾಡಿ ಬಟ್ಟೆ ತೊಳೆದು ಹಾಕಿ ಆಮೇಲೆ ಊಟ ಮಾಡಿ ಎಲ್ಲ ಮೆಣಸಿನ್ಕಾಯಿ ತುಂಬ ತೆಗೆದದು ಮಾಡ್ತೀನಿ ನೋಡಿ ಸ್ನೇಹಿತರೆ.
ಯಾಡಪ್ಪ
ಕೊಡ್ತೇನೆ ತಗೋಲ್ಲ ಮತ್ತೆ.
ಯಾಕ ಬರ್ತೇನೆ?
ಈಗ ಬರ್ತೀಯನಂದ್ರೆ ಹೆಂಗೆ ತಯಾರಾಕಾರ?
ನಾ ಕೇಳಿ ರಾತ್ರಿ ತಯಾರಾಗಿನಿ.
ನಿಮ್ಮ ಮನ್ಯಾಗ ಮಾಡಾರ್ದವ್ರು ತಯಾರಾಗಿದ್ದಿ, ಮತ್ತೇನು ಬ್ಯಾಗ್ ಒಂದು ಹಾಕೋಣ ರೆಡಿನ.
ಏನ್ ಮಾಡ್ದೈತಿ? ಒಂದಿಷ್ಟ್ ಬ್ಯಾಳಿ ಬೆಲ್ಲ ತಗೊಂಬಾ. ಏನ್ ಅಲ್ಲಿ
ಮನ್ಯಾಗ ಮನ್ಯಾಗ ಇದ್ದವ್ರಿಗೆ ಏನು ಮಾಡೋದು?
ಅವ್ರ ಇವತ್ ಹೋಗಿ ನಾಳೆ ಬರ್ತೀವಲ್ಲ ಅವ್ರು.
ಹ್ಞೂ, ಮತ್ತು ನಾಳೆ ತನ ಬೇಕಲ್ಲ ಅವರಿಗೆ. ಆ ನಾಳೆ ತನ ಏನು ಮಾಡೋದು? ಗೆಣಸ್ ಕೆದರ್ಬೇಕನ ಅವ್ರು ಇಲ್ಲಿ?
ದಿನ ಏನ್ ಬಾಳ್ ರೊಟ್ಟಿ ಮಾಡ್ತೀವ?
ಆ
ಬಾಳ್ ರೊಟ್ಟಿ ತಿಂತಾರ.
ರೊಟ್ಟಿ ತಿನ್ನಾಗಿಲ್ಲ, ಹಂಗ ಉಪವಾಸ ಇರ್ತಾರೇನು? ಆ
ಏ ಇಟ್ಟು ಇಟ್ಟು
ಹ್ಞೂ, ಮಮ್ಮಿ ಮಾಡಿಟ್ಟಿರ್ತಾಳೆ, ಕಟ್ಕೋಣ ಒಂದು ಬ್ಯಾ ಡ್ರೆಸ್ ಹಾಕೋಣ ಹೇಳ್ತಿ ಬ್ಯಾಗ್ ತೊಗೊಂಡ.
ಎರಡ್ ದಿನ ಅವ್ ನೀನು ಹಾಕೊಂಡ್ ಬಾ ಬಾ.
ಹಾಂ ಹ್ಞೂ,
ಏ ಟಮ್ ಟಮ್ಮಿ ಮಾಡ್ಯಾರ ಬಾ.
ಟೊಂಟ ಅಂದ್ರೆ ವಲ್ಲ ವಲ್ಲ. ಹ್ಞೂ, ಈಗ ಹೆಂಗೆ ಹೋಗಿ ಬರ್ತೀರಿ? ತಯಾರಾಗಿ ಹೊಂಟ್ರಿ ನೀವೆಲ್ಲ.
ಏ ಇನ್ನ ಬರುದ್ ಲೇಟ್ ಅದ, ತಯಾರಾಗ ಹೋಗ.
ಹ್ಞೂ, ಗ್ಯಾದ್ರಿಂಗ್ ಐತ್ರಿ ನಮ್ಮ ಹುಡುಗನ್ ನಾಳೆಗೆ.
ಇವ ನಾಳೆ ಇವಂದ.
ಹ್ಞೂ, ಚಿನ್ಯಾಂದ ನಂದಾತು. ಅವ್ರು ಯಾವ್ರಿಗೆ ಹೋಗಾರಿದ್ರೆ ಮುದಳಕ್ ಹೋಗ್ಬೇಕು ರಕ್ಷಿಗ.
ಗಲಗಲಿ ಹೋಗ್ತಿದ್ದ.
ಆಚೆ ಕಡೆ ನಿಂದಿರ್ಬೇಕಲ್ಲ ಮತ್ತೆ.
ಅವರು ಎಲ್ಲಮ್ಗೆ ಹೊಂಟಾರೆ, ಆಚೆ ಕಡೆಯವ್ರೊಬ್ರು ಗಲ್ಗಲಿಗೆ ಹೊಂಟಿದ್ರು, ಅವ್ರು ಚಿಗೋರ್ ಬಯಾಕತ್ತಿದ್ರು ನೋಡ್ರಿ, ಎಲ್ಲೊಂದು ಗುಡಕ್ಕೆ ಹೊಂಟಾರಿ, ನನಗೂ ಬಾ ಅನ್ನಕತ್ರೆ ಹೆಂಗೆ ಹೋಗೋದಾಗ್ತೈತ್ರಿ. ಅವ್ರು ರೆಡಿಯಾಗಿ ಹೊಂಟಾರಿ, ಈಗ ರೆಡಿಯಾಗಿ ಹೊಂಟಾರ, ನನಗೆ ಬಾ ಅನ್ನಕತ್ರಿ. ಅದಕ್ಕೆ ಆಕಿ ಪುಟಾಕಾಗ ಬೇಯಾಕತ್ತಿದ್ದೆ ನೋಡ್ರಿ, ನೀನೆಲ್ಲ ಮನ್ಯಾಗ ಮಾಡೋರ್ದವ್ರು ನೀವು ಹೋಗ್ಕಿರಿ, ನಾ ಹೆಂಗೆ ಬರ್ಲೇವ, ನಮ್ಮ ಮನ್ಯಾಗ ಯಾರು ಮಾಡೋರ್ದಾರು ಈಗ ಹೇಳಾಕತ್ತಿದ್ದೆ ತಂದೆ ಆಕಿಗೆ. ಈಗಾರ ಏನಾಗೈತಿ ಬಾ ಅನ್ನಕತ್ತಾರೆ, ಬಾ ಅನ್ನಕತ್ರ ನಮ್ಮ ಹುಡುಗನ ಗ್ಯಾದ್ರಿಂಗ್ ಐತೆ ಅಂತೇಳಿ ಹೇಳಾಕತ್ತಿದ್ದೆ ರೀ ಅವರಿಗೆ. ಅಷ್ಟೆಲ್ಲ ಮಂದಿ ಹೊಂಟಾರಿ, ನಾವು ಒಬ್ಬರೇ ಇಲ್ಲಿ ನೋಡ್ರಿ, ಏನು ಮಾಡುದ್ರಿ ಮನ್ಷ್ಯಾಗ ಮನ್ಯಾಗ ಒಬ್ಬೊಬ್ರು ಇದ್ದೀವಿ ಅಂದ್ರೆ ಇಷ್ಟು ಬೇಜಾರಾದಂಗೆ ಆಗ್ಬಿಡ್ತೈತ್ರಿ, ಮನೆ ಕೆಲಸನ ಆಗಂಗಿಲ್ಲ ರೀ ನಮ್ಮದು.
ಸ್ನೇಹಿತರೆ, ಮೆಣಸಿನ್ಕಾಯಿ ಹಸನ್ ಮಾಡ್ಕೋತ ಹಿಂಗೆ ಮಾಡಾತಿ ನೋಡ್ರಿ ಅಂಗಡಿ. ಇಲ್ಲೇ ಮೆಣಸಿನ್ಕಾಯಿ ಹಸನ್ ಮಾಡುದ್ರಿ. ಬಟ್ಟಿ ತಂದು ಇಟ್ಟಿನ್ರಿ, ತೊಳೆದು ಹಾಕಿಲ್ರಿ ಇನ್ನ. ಇವು ಮೆಣಸಿನ್ಕಾಯಿ ತೆಗೆದು ಒಮ್ಮೆ ಕ್ಲೀನ್ ಮಾಡಿಟ್ಟು ಬಟ್ಟೆ ತೊಳೆದು ಹಾಕ್ಬೇಕತ್ತ ನೋಡ್ರಿ. ತಲೆ ತೊಳ್ಕೊಂಡೇನ್ರಿ, ಕೂದಲೆಲ್ಲ ಮೆಹಂದಿ ಹಚ್ಕೋಬೇಕಂತ ಹೇಳಿ ಕೂದಲೆಲ್ಲ ಬೆಳ್ಳಗೆ ಬೆಳಗ್ಗೆ ಕಾಣಕತ್ ಬಿಟ್ಟಾರ ಒಟ್ಟು. ಹಿಂಗೈತ್ ನೋಡ್ರಿ ನಮ್ಮ ಜೀವನ. ಅಂಗಡಿ ಗಿರಾಕಿ ಕೊಡಿದ್ರಿ ಮತ್ತೆ ಮೆಣಸಿನ್ಕಾಯಿ ಹಸನ್ ಮಾಡೋದು ಇಲ್ಲೇ ಕೂತು. ಆಡಿನ ಮರಿ ನೋಡ್ರಿ ಹೆಂಗೆ ಮುಕ್ಕೊಂಡೈತಿ. ಬಟ್ಟೆ ಅಂತೂ ಹೊಲ್ಯಕ್ಕೆ ಆಗೇ ಇಲ್ರಿ, ಬಟ್ಟೆ ಹೊಲಿತಾಗನೇ ಇಲ್ರಿ. ಎಂಟು ದಿನ ಆಯ್ತು ರೀ ಇವತ್ತಿಗೆ ಬಟ್ಟೆ ಏನು ಒಂದು ಬಟ್ಟೆ ಹೊಲ್ದಿಲ್ಲ ನೋಡ್ರಿ. ಕೆಲಸನ ಕೆಲಸ ರೀ. ಇವತ್ತು ಮೆಣಸಿನ್ಕಾಯಿ ಹಸನ್ ಮಾಡಿ ಇಟ್ನಂದ್ರೆ ನಾಳೆ ಎಲ್ಲ ಮಸಾಲೆ ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಅದೆಲ್ಲ ಹಸನ್ ಮಾಡಿಕೊಂಡು ಹುರಿದು ಗಿರ್ನಿಗೆ ಹಾಕೊಂಬರಕ್ಕೆ ಬರ್ತೈತ್ರಿ. ಮಿ ಕುಟ್ಸ್ಕೊಂಬರ್ದ ನೋಡ್ರಿ. ಅದಕ್ಕೆ ಇವತ್ತು ಹಸನ್ ಮಾಡಿ ಇಡ್ತೀನಿ ರೀ ಇವನ್ನೆಲ್ಲ. ನೋಡಿ ಹಿಂಗೆ ನಡ್ದೈತೆ ನೋಡ್ರಿ ಸ್ನೇಹಿತರೆ ನಮ್ಮ ಕೆಲಸ. ಇವೆಲ್ಲ ಹಸನ್ ಮಾಡೀನಿ ಈಗ. ಸೊಪ್ಪಿ ನೋಡ್ರಿ ಇದ್ರೊಳಗಿನು ಈ ಚೀಲದಾಗ ಹಾಕಿಬಿಡ್ತೀನಿ ರೀ. ಇದು ತೂತು ಆಗಿಬಿಡ್ತೈತ್ರಿ ಚೀಲ ಹಾಕೋಣ.
ಮೆಣಸಿನ ಮೆಣಸಿನ್ಕಾಯಿ ಹಸನ್ ಮಾಡ್ಕೋತ ಟೈಮ್ ಹೋಗಿದ್ದ ಗೊತ್ತಾಗಲಿಲ್ಲ ರೀ. ಮೂರು ಕೆ ಜಿ ಮೆಣಸಿನ್ಕಾಯಿ ಹಸನ್ ಮಾಡ್ಬೇಕಾದ್ರೆ ಒಟ್ಟು ಬಟ್ಟೆ ತೊಳ್ದು ಹಾಕ್ತೆ ರೀ. ಬಟ್ಟೆ ತೊಳ್ದು ಹಾಕಾಕತ್ತೀನಿ ರೀ. ನಮ್ಮ ಸಣ್ಣಕ್ಕೆ ನಮ್ಮ ನೆಗ್ಯಾನಿ ಬಂದಾರ, ಆಕಿ ತಾಳಿ ಇಳ್ದೈತೆ ಅಂತ ಹೇಳಿ ಅದನ್ನೆಲ್ಲ ಪೋಣಿಸಿ ಕೊಟ್ಟೆ ರೀ. ಒಟ್ಟು ಎಷ್ಟೊತ್ತನ ಒಂದು ಎರಡು ತಾಸು ಆಯ್ತು ರೀ ಅದು. ಸಂಜೆ ಮನೆಗೆ ಬಂದು ಭಾಂಡೆ ತೊಳೆದೆ ರೀ. ತೊಳೆದು ತೊಳಿ ಮುಂದನ ಆಕಿ ಪುಟ್ಟಾಕ ಬಂದಿದ್ದ ರೀ. ತಲೆ ತಕೊಂಡಿಲ್ಲ ಕಾಕು, ತಲೆ ಎಲ್ಲ ಬ್ಯಾಡ ಕಾಣಕತ್ತೈತ್ಲೆ ಆ ತನ್ನ ಮೆಹಂದಿ ತೊಗೊಂಡು ಬಂದನವ, ಹಚ್ಚ ಹಚ್ಕೊಳಕ ತೊಗೊಂಬಂದಿನು ಕಲಸ ತಂದೆ ರೀ. ಆಕಿ ಕಲಸಿಟ್ಟಾರೆ, ಅಲ್ಲೇ ಕಲಸಿಟ್ಟು ತಲೆಗೆ ಯಾವಾಗ ಬಾಂಡೆ ತೊಳ್ಯಾನ ಹಚ್ಚಿ ಹೋದರೆ ನನ್ನ ಕೈಯಾಗ ಒಂದಿಟ್ಟು ಹಚ್ಕೊಕಕ್ಕು ಮೆಹಂದಿ, ಮತ್ತು ನಾಳೆ ಗ್ಯಾದ್ರಿಂಗ್ ಐತೆ ಅನ್ನತಿಲ್ಲ ತಮ್ಮಂದ ತಂದಾರೆ. ಇವ ನನಗೆ ಎಲ್ಲಿ ಹಚ್ಕೋತ ಕುಂಡ್ರಲಿ, ನಿದ್ದೆ ಬರ್ತಾವು ರಾತ್ರಿ <laughs> ತಂದೆ ನಾನು. ನಾ ಮನೆಗೆ ಬರೋಣ ಬಂದಾರೆ ಮೆಹಂದಿ ಹಚ್ಚಕತ್ತ ನೋಡ್ರಿ ಈಕಿ ಹಂಗೆ ಹಚ್ಲಾತಾರ. ನನಗರೆ ಕಣ್ಣಾಗ ನಿದ್ದೆ ತೂಗುಡ್ಕಿ ಬಂದಂಗೆ ಆಕತ್ ಬಿಟ್ಟೈತ್ರಿ. ಪ್ಯಾನಿನ ಸೌಂಡ್ ಒಂದು ಹಚ್ಬಿಟ್ಟಿರಿ. ಮತ್ತು ನಮ್ಮ ಮರುನ ಹಂಗೆ ತೆಗಿ ಹಿಂಗೆ ತೆಗಿ ಅಂತ ಹೇಳಿ ಅನ್ನಕತ್ ಬಿಟ್ಟಿದ್ರೆ ಆಕೆ ಅವನೇ ವಿಡಿಯೋ ಮಾಡಾಕತ್ತಾನ್ರೆ. ಇವ ಎಲ್ಲಿ ಚಂದ ಅಂತ ತಕ್ಕೋತ ಕುಂಡಿರ್ತೀನಿ, ನಾ ಮದ್ವೆ ಗಿದ್ವಿಗೆ ಹೊಂಟಿದ್ದೀವನ್ ಬ್ಯಾಡತ್ತ ನಾನು ಅಂದೆ. ನೀ ತಕ್ಕೊಳಂಗೆ ಇಲ್ಲಿ ಹಳೆ ಮುದುಕ್ಯಾರ್ಗತ್ಲೆನೇ ಇರ್ತೀನಿ ಬರೀ ಅಂತ ಹೇಳಿ ಪುಟ್ಟ ಕಣ್ಣಾಕತ್ತೆ. ಒಟ್ಟು ನೀ ಮೆಹಂದಿ ಅದು ಏನೂ ಕಲ್ಕೊಂಡೇ ಇಲ್ಲ, ನಿಮ್ಮ ಅಪ್ಪಾರ ಮನ್ಯಾಗ ಏನು ಕಲ್ಕೊಂಬಂದಿದ್ದಿ ಅಂತ ಹಿಂಗೆ ನಚ್ಕೆರ್ಕೆ ಆಡಾಕತ್ತಾರೆ. ಇವ ಅವಾಗ ಎಲ್ಲಿ ತಕ್ಕೋತ ಕುಂಡ್ರು ನಾವು ಮೆಹಂದಿ ಅದು ಎಲ್ಲಿ ತರ್ತಿದ್ದೆವು, ಮೆಹಂದಿ ಅದು ಹಚ್ಕೊಳ್ಳೋದು, ಕಲ್ಸಿದ ಮೆಹಂದಿ ಹಚ್ಕೋತಿದ್ದೀವಿ ಅಂತ ಅನ್ನಕತ್ತೀರಿ. ಆಕೆ ತೆಗಿಲಾಕತ್ತಾರೆ ಒಟ್ಟರೆ ನಿದ್ದೆರೆ ತುಗುಡ್ಕಿ ಬಂದಾಗ ಆಗ್ಲತ್ತಿ. ಮಕ್ಕೋತೀನಿ ನಾ, ತಂಪು ತಲೆನೂ ತಂಪಾದಂಗಾಗಿ ಮನುಷ್ಯಾಗ ಒಂಥರ ನೆತ್ತಿಗೆ ತಂಪಾತಂದ್ರೆ ನಿದ್ದೆ ಬಂದಂಗೆ ಆಕತ್ತ ಕಣ್ಣಾಗ ರೀ. ಸಾವ್ಕಾಸ್ ತೆಗಿಯಾಕತ್ ಬಿಟ್ಟೇರಿ. ಆಕಿ ಪುಟ್ಟಕ್ಕೆ ಹೆಂಗೆ ತೆಗಿಯಾಕತ್ತಾಳ ನೋಡ್ರಿ. ಮೊನ್ನೆ ಆಕಿ ಡ್ಯಾನ್ಸ್ ಇದ್ದಾಗ ತಕ್ಕೊಂಡು ಹೇಳ್ತಾರೆ, ಹಂಗೆ ತೆಗಿತೀನಿ ಕಾಕು, ಫೋನ್ಯಾಗ ನೋ ಫೋನ್ಯಾಗ ಹಚ್ಚಿ ಕೊಡೋಣತ್ತಾರೆ. ಫೋನ್ಯಾಗ ನೆಟ್ ಖಾಲಿ ಆಗೈತೆ, ಎಲ್ಲ ನೆಟ್ ಖಾಲಿ ಆಗೈತಿ, ಎಲ್ಲಿ ಹೆಂಗಾರ ಇಟ್ಟು ಕೊಡು ಇಟ್ಟು ಬಿಡಯ್ಯವ್ವ ಸಣ್ಣಂಗೆ ನಾನು ಆಕಿ ತೆಗಿಲಾಕತ್ತಾರೆ. ಬಳೆ ತೆಗಿ ಕಾಕು, ಹಿಂದೆ ಅಲ್ಲಿ ತನಕ ತೆಗಿತೀನಿ ಅಂದರೆ, ಯವ್ವ ಎಲ್ಲಿ ತನಕ ಎಲ್ಲಿ ತೆಗಿತಿ, ಕೈಯಾನ ಬಳೆ ತೆಗೀದು ಹಾಕೋದು ಎಲ್ಲಿ ಬ್ಯಾಡವ್ವ, ಸ್ವಲ್ಪ ತೆಗೆದು ಬಿಡು, ಗುಂಡು ಗುಂಡು ಟಿಕ್ಳ ಇಡತ್ ನಾನು ಆತೇನೆ, ಅವಸರ ಆಕೈತೆ ಅಂತೇಳಿ ಇದೊಂದು ಕೈ ತೆಗಿತೀನಿ ಗಪ್ ಚಂದಂಗೆ ತೆಗಿಲಾಕತ್ತಾರ ನೋಡ್ರಿ. ನಮ್ಮ ಪುಟ್ಟಕ್ಕೆ ಹೆಂಗೆ ಇದು ಮಾಡಾಕತ್ತಾರೆ, ಮೆಹಂದಿ ರಂಗೋಲಿ ತೆಗಿತಾರೆ, ಮೆಹಂದಿ ತೆಗೀದು ಭಾಳ ಇಂಟ್ರೆಸ್ಟ್ ರೀ ಒಟ್ಟು ಆಕಿಗೆ. ಏನಾರ ಮಾಡಕ್ಕೆ ಚಾಲು ಮಾಡ್ತಾಳೆ. ನಾಳೆ ಮುದುಕ್ಯಾರ್ಗತ್ಲೆ ಕಾಣಕತ್ತಿದ್ದಿ, ತಲೆ ಎಲ್ಲ ಬಿಳಿ ಕೂದ್ಲು ಆಗ್ಯಾವ ಅನ್ನಕತ್ತ, ಎಲ್ಲಿ ಬಿಡಯವ್ವ ದಗದ್ನ್ಯಾಗ ಯಾವಾಗ ಆಕೈತಿ, ನನ್ಗೆ ಹಚ್ಕೋದು ಆಗಂಗಿಲ್ಲ ಅಂತ ನಾನು ಅತ್ತೆ. ನಾ ಹಚ್ತೀನಿ ಅಂತ ಹೇಳಿ ಆಕಿ ಯಾವಾಗಾರ ಒಮ್ಮೆ ಟೈಮ್ ಕೊಟ್ಟು ಬಂದು ಹಚ್ತಾರೆ ಮೆಹಂದಿ ಹಚ್ತಾರೆ. ನನ್ನ ನಾನು ಹಚ್ಕೊಳಂಗೆ ಇಲ್ರಿ, ನಾ ಬ್ಯಾಸ್ರ ಮಾಡ್ಕೊಂಡು ಹಚ್ಕೊಳಂಗೆ ಇಲ್ರಿ. ಈ ಕೈಯಾಗ ಮೆಹಂದಿ ಕೂಡ ತೆಗಿಲಾಕತ್ತಾಳ ನೋಡ್ರಿ, ಹೆಂಗೆ ತೆಗಿಲಾಕತ್ತಾರೆ. ಬೌನ್ಸ್ ಬೌನ್ಸ್ರ ಮಾಡುವ ಅಂತ ನಾನು ಆತಿನು, ಕೈ ಹಿಡ್ಕೊಂಡು ತೆಗಿಲಾಕ ಇದು ಮಾಡಾಕತ್ ಬಿಟ್ಟಾರೆ. ಲೇಟ್ ಆಕೈತೆ ಯವ್ವ, ನನಗೆ ನಿದ್ದೆ ಬರಾಕತ್ತೈತಿ, ಊಟ ಮಾಡಿ ಅಂದ್ರೆ ನಿದ್ದೆ ಬರ್ತೈತಿ ಅಂತ ನಾನು ಅತ್ತೇನೆ. ಚಂತನ ಕೆಲಸ ಭಾಳ ಆಗೈತಿವ, ಅದು ತಾಳಿ ಗಟ್ಟಾಸೋದನ್ನ ಭಾಳ ಟೈಮ್ ಹೋಗ್ಬಿಡ್ತು ನನ್ಗೆ. ಅದ ಕೂತು ಕೂತ ರಗಡ ಆಗಿಬಿಡ್ತು ರೀ. ಮೆಣ್ಸಿನ್ಕಾಯಿ ಹಸನ್ ಮಾಡಿದ್ದು, ಎರಡು ದಿನದ ಭಾಂಡೆ ಬಾ ಒಗ್ಯಾನಿದ್ದು ರೀ, ಎರಡು ದಿನದ ಭಾಂಡೆ ಅಷ್ಟು ಎಲ್ಲ ತೊಳಿಬೇಕಾದ್ರೆ ರಗಡ ಆತು ರೀ. ಬ್ಯಾಡ ಯವ್ವ ಎಲ್ಲಿ ಹಚ್ತಿ ಅಂತ ನಾನು ಅತ್ತೆ ರೀ. ಅಲ್ಲ ಇಲ್ಲ ಹಚ್ತೀನಿ ಕಾಕು ಹಚ್ತೀನಿ, ನಮ್ಮ ಅವ್ವನೂ ಹಂಗೆ ಅಂತಾಳೆ, ನೀನು ಹಂಗೆ ಅಂತಿ, ಈ ಒಟ್ಟೆ ಮಂದಿಗತ್ಲೆ ಇದನ್ನ ಇಲ್ಲಿ ನೀವು ಅನ್ನಕತ್ತಾರೆ ಅನ್ನತ್ತಾನ. ಏನು ಕೈ ಎಲ್ಲಿ ಹೋಗೋದೈತೆ ಯವ್ವ, ಮನ್ಯಾಗ ಇರ್ತೀನಿ ನಾ, ಎಲ್ಲಿ ಹಚ್ಕೊಂಡು ಎಲ್ಲಿ ಮದ್ವೆಗೆ ಎಲ್ಲಿ ಜಾತ್ರೆಗೆ ಎಲ್ಲಿ ಅಡ್ಡಾಡ್ದೈತೆ ಅನ್ನೋದು ಹೋಕೈತಿ ಬಿಡು, ಆ ಕಡೆ ಕೈಯಾಗೆಲ್ಲ ಬ ಹೊಟ್ಯಾಗ ಹೋಕೈತೆ ಅಂತ ನಾನು ಅತ್ತಾರೆ. ಹೊಟ್ಯಾಗ ಹೋದ್ರೆ ಯಾರೂ ಮೆಹಂದಿನ ಹಚ್ಕೋತಿದ್ದಿಲ್ಲ ಅಂತ ಆಕಿ ಮಾತಾಡ್ಕೋತ ಭಾಳ ಚಂದ ಮಾತಾಡತ್ತೆ. ನಮ್ಮ ಅರುಣ ಒಬ್ಬ ಹಂಗೆ ಹಿಂಗೆ ಅನ್ನಕತ್ ಬಿಟ್ಟಿದ್ರು ಆಕಿಗೆ, ಅದಕ್ಕೆ ವಾಯ್ಸ್ ತೆಗೆದೆ ರೀ. ಮೊಬೈಲ್ದಾಗ ಮತ್ತೆ ಹಾಡು ಹಚ್ಬಿಟ್ಟಾನ್ರಿ ನಮ್ಮ ಅರುಣ. ಹಂಗೆ ಮೊಬೈಲ್ದಾಗ ಹಾಡು ಹಚ್ಚೋದು, ಆ ಪ್ಯಾನಿನ ಸೌಂಡ್ ಒಂದು ರೀ, ಹಂಗೆ ಚಾಲು ಆಗ್ಬಿಟ್ಟಿತ್ತು ರೀ. ತೆಗಿಲಕತ್ತಾಳ ನೋಡ್ರಿ ಈ ಥರ ನೋಡ್ರಿ. ಆಕಿ ಹೇಳ್ತಾರೆ ಬಂದಂದ್ರೆ ಹೀಗೆಲ್ಲ ಮಾಡ್ತಾರೆ, ಒಮ್ಮೆ ಬರೋದೇ ಇಲ್ರಿ, ಅಷ್ಟು ಬರೋದೇ ಇಲ್ರಿ. ನಾನು ಮಕ್ಕೊಂದು ಬಿಟ್ಟೆ, ನಾ ತಲೆಬಿಂಗ್ ಕೊಟ್ಟಾರೆ ಒಂದು ಮಣ್ಕೊಂಡು ಬಿಟ್ಟಿನಿ ರೀ. ಇಬ್ಬರು ಅಣ್ಣ ತಂಗಿ ಕೈ ಹಿಡ್ದು ಹಿಡ್ದು ಕೈ ಸೀದಾ ಮಾಡ್ಕಾಕು ಕೈ ಸೀದಾ ಮಾಡ್ಕಾಕು ಅಂತ ಆಕೆ ಅನ್ನೋದು. ಇವ ಮಕ್ಕೊಳಕತ್ತಾರ ಬಿಡೆಯವ್ವ, ಹೆಂಗಾರ ಹಚ್ಚಿ ಬಿಡತ್ತಾವ ಅನ್ನೋದ್ರೆ, ಹಂಗಾರೆ ಹೆಂಗೆ ಹಚ್ತಾರೋ ಆಕೆನು ಮುದುಕಿಗೆ ಚೆನ್ನಾಗಿ ಅಲ್ಲಿ ತನಕ ತೆಗಿತೀನಿ ಇಲ್ಲಿ ತನಕ ತೆಗಿತೀನಿ ಅಂತ ಮಾರ್ಕ್ ಮಾಡಾಕತ್ ಬಿಟ್ಟಾಳ್ರಿ. ಹಂಗೆ ಹೇಳಕ್ಕೆ ಹೇಳ್ಕೋತನ. ಹೆಂಗೆ ಬಂದಿತ್ತಂದ ಮೆಹಂದಿ ಕಮೆಂಟ್ ಮಾಡಿರಿ. ನನಗಾರ ಇಷ್ಟ ಇಲ್ಲರಿ ಭಾಳ ಹಿಂಗೆ ಹಚ್ಕೊಳ್ಳೋದು ಮೆಹಂದಿ, ನೇಲ್ ಪಾಲಿಸ ಏನೂ ಇದನ್ನ ಆಗಂಗಿಲ್ಲ ರೀ. ನಮ್ಗೆ ಟೈಮೇ ಇರಂಗಿಲ್ಲ ರೀ ಯಾವಾಗ ಹಚ್ಕೊಂಡ್ರಂತ. ಮನುಷ್ಯ ಬ್ಯಾಸ್ರ ಬಂದಾಗ ಮನೆಗೆ ಹೋಗಿ ಅಡ್ಗೆ ಮಾಡ್ಕೊಂಡು ಊಟ ಮಾಡಿ ಮನ್ಕೊಳ್ದನ ರಗಡಾಗಿರ್ತೈತೆ ರೀ. ಇವನ್ನೆಲ್ಲ ಎಲ್ಲಿ ಹಚ್ಕೋತ ಕುಂಡ್ರದತ್ ನಾನು ಆತಿದ್ದೆ.
ಮಂದಿನಾರ ನೋಡ್ರಿ ಹೆಂಗೆ ಹೋಗ್ತಿರ್ತಾರೆ ಜಾತ್ರೆಗೆ ಅಲ್ಲಿ ಇಲ್ಲಿ ಎಲ್ಲ ಅಂತೇಳಿ ನಮ್ಮ ವರುಣ ಅನ್ನಕತ್ರಿ ಮುಂಜಾನೆ ಅವ್ರು ಹೋಗೋದು ನೋಡಿ. ಜಾತ್ರೆಗೆ ಹೋಕಾರಪ್ಪ ಮನ್ಯಾಂದ ಅವ್ರ ಮನ್ಯಾಗ ಮಾಡ್ಕೊಳ್ತಾರೆ, ನಮ್ಮ ಮನ್ಯಾಗ ಯಾರು ಇರ್ತಾರೆ ಹಂಗೆ ಮಾತಾಡ್ಕೋತ ಹಂಗೆ ತೂಗುಡಿಕೆ ಬರಾಕತ್ತಿತ್ತು ನನಗೆ ಒಂದು ಸಾವನಿ ಬರಾಕತ್ರ ಮೀರಿ ಬಿಡವಲ್ಲಾಗಿದ್ರಿ ಅವ್ರಿಬ್ರು ಹಚ್ಚಾಕತ್ ಬಿಟ್ಟಾರೆ. ಮಾ ಕಾಲಿಗೆ ಸುಣ್ಣೆ ಹಚ್ಚಾನ್ರಿ ನಮ್ಮ ವರುಣ, ಅದು ಮೆಹಂದಿ ಉಳ್ದಿದ್ದು ಕಾಲಿಗೆ ತನ್ನ ತಲೆಗೆ ಹಾಕಿ ತಿಕ್ಕಿ ಬಿಟ್ಟಾನ್ರಿ. ಕಾವು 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 ತಾಳ ಬರೇ ಕಾವು ಆಗ್ತೈತಿ ತಾಳ. ಮೆಹಂದಿ ಹಚ್ಚಿರ ತಂಪಾಕೈತಿ ಅಂತ ಎಲ್ಲಾರು ನಮ್ಮ ಅಂಗಡ್ಯಾಗ ಮೆಹಂದಿ ತೊಗೊಂಡೋಕಾರ. ಈಕಿ ಒಂದು ಸಲ ಹಚ್ಕೊಳಂಗಿಲ್ಲ ಪುಟ್ಟಕ್ಕ, ಒಮ್ಮೆ ಹಚ್ಕೊಳಂಗೆ ಇಲ್ಲ ಕತ್ತ ಅನ್ನಕತ್ತ. ಅವ್ರು ಖಾಲಿ ಇರ್ತಾರಪ್ಪ ಮನ್ಯಾಗ ಹಚ್ಕೊಂಡು ಕುಂಡಿರ್ತಾರೆ, ನಾವು ಎಲ್ಲಿ ತೆಗೆದಿರ್ತೈತೆ ನಮ್ದು ನಾ ಅನ್ನಕತ್ತೆ ರೀ. ಟೈಮ್ ಭಾಳ ಆಗೈತೆ ಇವ ಪುಟ್ಟಕ್ಕ ತಂದೆ ನಾನು ಇಲ್ಲೇ ಮುಕ್ಕೋತನ, ನಾ ಹಚ್ಚೇ ಬಿಡ್ತೀನ ತಾಕಿ ಅನ್ನಕತ್ತಾರೆ. ಮನೆಗೆ ಹೋಗಾತ್ ನಾನು ಟೈಮ್ ಭಾಳ ಆಕೈತೆ ಅಂತ ಅನ್ನತ್ತಾರೆ. ಇವತ್ತು ಎಷ್ಟೊತ್ತಕ ಆಗಲಕ್ಕ ನಾ ಹಚ್ಚೇ ಬಿಡ್ತೀನಿ ನಿನಗತ್ತೆ. ನಾನು ಹಂಗೆ ನಿದ್ದಿಗನ್ನಾಕ ಕೈ ಆ ಕಡೆ ಈ ಕಡೆ ಸರ್ಸಾಕತ್ ಬಿಟ್ಟಿನಿ ರೀ. ಕೈ ತಳಗೆ ಮಾಡ್ಕಾಕು ಕೈ ತಳಗೆ ಮಾಡತ್ತಾಗ ಸೀದಾ ಮಾಡನ್ನಕ್ರಿ ಹೆಂಗೆ ಹೆಂಗೆ ಗೋಳೆ ಆಗಿಬಿಟ್ಟೈತ್ರಿ ಮೆಹಂದಿ. ಹಿಂಗೆ ಮಕ್ಳು ಹೆಣ್ಮಕ್ಳು ಇದ್ರಂದ್ರೆ ಮನ್ಯಾಗ ನೋಡ್ರಿ ಯಾವ್ದಾರೆ ಆಗ್ತೈತೆ ರೀ ತಾಯಿಗಳಿಗೆ. ಹೆಣ್ಮಕ್ಳು ಇಲ್ದಾರ ಪರಿಸ್ಥಿತಿ ಏನು ಮಾಡೋದು ನೋಡ್ರಿ. ಬರ್ತಾರೆ ಪುಟ್ಟಕ್ಕ ಆಕೇನೆ ನನಗೆ ಹೆಣ್ಮಕ್ಳು ಇಲ್ಲದ ಕೊರತೆನ ಕಡಿಮೆ ಮಾಡ್ಯಾರ. ಒಮ್ಮೊಮ್ಮೆ ಬರ್ತಾರೆ ಒಮ್ಮೊಮ್ಮೆ. ನಾವು ಈ ಕಡೆ ಅಂಗಡ್ಯಾಗ ಇರ್ತೇವೆ, ಭಾಳ ಬರಂಗಿಲ್ಲ ರೀ ಆಕಿ. ನಾವು ಮನ್ಯಾಗ ಇದ್ನಂದ್ರೆ ಬರ್ತಾರೆ. ಇವತ್ತು ಸಂಜೆ ಬಾಂಡೆ ತೊಳ್ಯಾಕೆ ಹೋಗಿನಂತೇಳಿ ಓಡಿ ಬರೋಣ ಇಟ್ಟು ಇದು ಮಾಡಿ ನಮ್ಮ ಅರುಣ ಹೆಂಗೆ ವಿಡಿಯೋ ಮಾಡ್ಯಾನ ನೋಡ್ರಿ, ಜೂಮ್ ಹಾಕಿ ಹಾಕಿ ತೋರ್ಸೋದು ಇದು ಮಾಡೋದು. ಮೊಬೈಲ್ ಸಿಕ್ತಂದ್ರೆ ಭಾಳ ಇದು ಮಾಡ್ತಾನೆ ರೀ ಅವ್ನ ಕೈಯಾಗ. ಚಂದಂಗೆ ಹಿಡಿ ಚಂದಂಗೆ ಹಿಡಿ ಅತ್ತಾಕಿ ಪುಟ್ಟಕ್ಕ ಅನ್ನಕತ್ತು ಬಿಟ್ಟಿದ್ದಾರೆ. ನಮ್ಮ ಮನ್ಯಾಗ ಇದ್ನಂದ್ರೆ ಬರ್ತಾರೆ ಆಕಿ, ನಾ ಅಂಗಡ್ಯಾಗ ಇರಾನ ಇಲ್ಲಿ ಬರುದಿಲ್ಲ ರೀ ಅಂಗಡಿ ಹಂತ್ಯಾಕ. ಮನ್ಯಾಗ ಇದ್ನಂದ್ರೆ ಬಂದಂದ್ರೆ ಏನು ಏನಾರ ಮಾಡತ್ನ್ಯಾಗ ಕೈ ಕೈಯಾಗ ಮಾಡ್ತಾರೆ ಒಮ್ಮೊಮ್ಮೆ. ಆ ಕರ್ಚಿಕೆ ಅದು ಮಾಡೋದಿತ್ತಂದ್ರೆ ಎಲೆ ತೀಡಿ ಕುಡಿದು ತುಂಬುದು ಅದೆಲ್ಲ ಮಾಡ್ತಾರೆ. ಒಮ್ಮೆ ಚಪಾತಿ ಅದು ಮಾಡಾಕತ್ತಂದ್ರೆ ಹೋಳ್ಗೆ ಮಾಡಿ ಕೊಡಕ್ಕೆ ನಾ ಮಾಡ್ತೀನಿ ಚಪಾತಿ ಅಂತ ಅನ್ನಕ್ಕೆ ಚಾಲು ಮಾಡ್ತಾರೆ. ಇನ್ನೂ ಸಣ್ಣಕಿದಾಕರೆ ಎಲ್ಲ ಥರ ಮಾಡ್ಬೇಕು ಅನ್ನೋದು ರೀ. ಮತ್ತು ಏನು ಅನ್ನಕತ್ತಿ ಅಂದ್ರೆ ರೀ, ಒಂದು ತಂಗಿ ಇತ್ತಂದ್ರೆ ಆ ತಂಗಿಗೆ ತಲೆ ಹಿಕ್ಕುದು, ನಾನು ಹಿಂಗೆ ಮೆಹಂದಿ ಹಚ್ಚೋದು, ಮತ್ತು ಇಬ್ಬರು ಕೂಡಿಸಿ ಆಡ್ತಿದ್ದೆವು. ಒಟ್ರು ಬರೇ ಗಂಡು ಮಕ್ಕಳನ್ನ ಹಡ್ದಿರಿ, ಇನ್ನೊಂದು ಬಿಡ್ಬೇಕಿಲ್ಲ ಕಾಕು ನೀನು, ಮತ್ತು ತಂಗಿ ಆಗ್ತಿತ್ತಿಲ್ಲ, ನಾ ಒಬ್ಬಾಕಿನಾಗಿ ನನ್ನ ಜೋಡಾಗಿ ಯಾರು ಆಡ್ತಾರೆ, ಬರೀ ಇವ್ರು ಎಲ್ಲ ಜಗಳನ ಮಾಡ್ತಾರೆ ನನ್ನ ಜೋಡಿ ಅಣ್ಣಗಳು ಅನ್ನಕತ್ತಾರೆ. ಎಲ್ಲಿ ತಂಗಿ ತೊಗೊಂಬರ್ತೀವ ನೀವು ಒಬ್ಬಾಕಿನ ಅದಿ ಸಾಕು ಕಳತ್ ನಾ ಅನ್ನತ್ತೀರಿ. ಹ್ಞೂ ಬರೀ ಸಾಕನ್ರಿ ನೀವು ನಾಳೆ ನಾ ಒಬ್ಬಾಕಿ ಹೋದ್ನಿ ಅಂದ್ರೆ ಇನ್ನೊಬ್ಬಾಕಿ ಇರ್ತಿದ್ರೆ ಇಲ್ಲ, ನಾನು ಒಬ್ಬಾಕಿನ ದೂರ ಕೊಟ್ರಿ ಅಂದ್ರೆ ಏನು ಮಾಡ್ತೀರಂತ ಭಾಳ ಒಟ್ಟು ಹಿರಿಯ ಮನುಷ್ಯರ್ಗತ್ಲೆ ಮಾತಾಡ್ತಾರೆ ಆಕಿ ಅನ್ನಕತ್ತಿದ್ರು. ನಮ್ಮ ಮಕ್ಕಳ ಜೊತೆ ಮಾತಾಡ್ಕೋತ ಏನಾರು ಟೈಮ್ ಹೋಗಿದ್ದ ಗೊತ್ತಾಗೋದಿಲ್ಲ ರೀ. ನಾನು ನಿದ್ಗನ್ನಾಕ ಕೈ ಹಾಗೆ ಒಗ್ದಾಡಕತ್ತೀನಿ ರೀ, ಹೆಂಗೆ ಹಚ್ಚಲಾಕತ್ತ ನೋಡ್ರಿ ಆಕಿ. ಊಟ ಮಾಡಿನೇ ಇವ ನಿದ್ದೆ ಬರತೈತಿ ಬಿಡ್ರಿ ಇವ ಏನು ಸಹ ನಿಮ್ದು ಇಬ್ಬರದು ಕಾಟತ್ ನಾನು ಅನ್ನತ್ತಿದ್ದೆ. ಕೈ ಸೀದಾ ಮಾಡ್ಕಾಕು ಕೈ ಸೀದಾ ಮಾಡು ಒಟ್ಟು ಹೊಳೆ ಹೊಳೆ ತುಗುಡಿಗೆ ಬರತೈತಿ ಬಿಡ್ರಿ ಇವ. ಇವತ್ತರೇನು ಜಲ್ದಿ ಮಕ್ಕೋತು, ನಾಳೆ ದಗದು ಭಾಳ ಐತಿ, ಚಂತನ ದಗದಾಗೈತಿ. ಇವತ್ತು ವಿಡಿಯೋ ಕೂಡ ಮಾಡಿಲ್ರಿ ನಾ ಏನು ಸಂಚನ ಕೆಲ್ಸದಾಗ ರೀ. ಒಟ್ಟು ಕರ್ಮಣಿ ಕಟಾಸದ ಅದು ಮಾಡ್ಬೇಕಂದಿದ್ದೆ ರೀ. ಮಂದಿನ ಮಂದಿ ರೀ ಒಟ್ಟು ಚಂತನ ಅಂಗಡಿ ಮುಂದೆ ಕೆಲಸ ರೀ. ಆಕಿನೂ ಇಲ್ಲೇ ಕೂತ್ ಬಿಟ್ಟಿದ್ದಾರೆ. ಮತ್ತು ಆಕಿ ಜೋಡಿ ಮತ್ತು ನಾಲ್ಕೈದು ಆಕಿ ಎರಡು ಹುಡುಗರು ರೀ ದನ್ಗಿ ಮಾಡ್ಕೋದ್ರೆ ಯಾವಾಗ ವಿಡಿಯೋ ಮಾಡ್ಕೋದಾಕೈತ್ರಿ, ಮಾಡಲಿಲ್ಲ ನೋಡ್ರಿ ವಿಡಿಯೋ. ಅದಕ್ಕೆ ಮೆಹಂದಿ ಹಚ್ಚುದರೆ ಸ್ವಲ್ಪ ಆಕಿ ಅರುಣ ಮಾಡ್ಯಾನ್ರಿ ವಿಡಿಯೋ. ಇದನ್ನು ಬ್ಯಾರೆನ ಸೆಪ್ರೇಟಾಗಿ ವಿಡಿಯೋ ಮಾಡಿ ಹಾಕ್ಬೇಕಂತ ಮಾಡಿದ್ದೆ ನಾ. ಆಕಿ ಚಂದಂಗೆ ಮಾ ಹಚ್ಚಿದ
ಚಂದಂಗೆ ಹಚ್ಲಾಕತ್ತಿದ್ದಾರೆ ವಿಡಿಯೋ. ಅದನ್ನೇನು ಮಾಡ್ತೀವಿ, ಅದನ್ನೇನು ಇದು ಮಾಡ್ತೀವಿ ಅಂಥೇಳಿ ಅರುಣ ಅನ್ನಕತ್ರಿ. ಇದ್ರಾಗ ಇದು ಮಾಡಿ ಹಾಕಕ್ಕೆ ಬರ್ತೈತಿ ಅಂತ ವಿಡಿಯೋ ಅಪ್ಲೋಡ್ ಮಾಡಾಕತ್ತೀನಿ ನೋಡಿರಿ. ವಾಯ್ಸ್ ಓವರ್ ಕೊಡಾಕತ್ತೀನಿ ರೀ. ಅದು ಹಾಕಿ ಬ ಅಳ್ಸುದ್ರಿ ಒಂದು ಸ್ವಲ್ಪ ನೀಟ್ ಆಗ್ಬೇಕು ರೀ ಮಕ್ಕಳಿಗೆ. ಈಗ ಒಟ್ಟು ಒಂದು ಸ್ವಲ್ಪ ಇದು ಆಗ್ಬಾರ್ದು ರೀ ಆ ಕಡೆನೂ. ನನಗೆ ಹಚ್ಚತ್ತಾರೆ, ನನಗೇನು ಬರಂಗಿಲ್ಲವ ಅಂತ. ನಾನು ಏನು ಕಲ್ತ್ಕೊಂಡ್ರಿ ನೀವು? ಏನೂ ಕಲ್ತ್ಕೊಂಡೇ ಇಲ್ಲ ನೀವು. ಹಾಗೆ ಕಳ್ಸ್ಯಾರ ನಿಮ್ಮ ಅಪ್ಪಗಳತ್ತ. ಹಿಂಗೆ ನಚ್ಕೆರ್ಕೆ ಆಡ್ತಾರೆ. ಭಾಳ ಇದು ಅದಾರ ಪುಟ್ಟಕ್ಕ.